ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯ ರೂಪಿಸಲು ತಮ್ಮ ಜೀವನ ಮುಡಿಪಾಗಿಟ್ಟ ಶಿಕ್ಷಕ ಹನುಮಂತ ನಾವಿಯವರ ಮುಂದಿನ ನಿವೃತ್ತಿ ಬದುಕು ಆಯುರಾರೋಗ್ಯ, ಸುಖ ಸಮೃದ್ಧಿಯಿಂದ ಕೂಡಿರಲಿ ಎಂದು ಶಿಕ್ಷಕ ಬಿಎಲ್ ಘಂಟಿ ಹೇಳಿದ್ದಾರೆ.
ಹಗಲಿರುಳು ತಮ್ಮ ಜೀವನವನ್ನು ಮುಡುಪಾಗಿಟ್ಟು ವಿದ್ಯಾರ್ಥಿಗಳ ಭವಿಷ್ಯಕ್ಕಾಗಿ ಇಡೀ ವರ್ಷ ತನುಮನ ಧನವನ್ನು ಅರ್ಪಿಸಿದವರು ಬೆರಳೆಣಿಕೆಯ ಶಿಕ್ಷಕರಲ್ಲಿ ಗೌರವಾನ್ವಿತ ಗುರುಗಳು ಯಾರಾದ್ರೂ ಇದ್ರೆ ಅದು ನಮ್ಮ ನಾವೇ ಸರ್ ಅಂತ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಪುಟಾಣಿಗಳು ತಮಗೆಲ್ಲರಿಗೂ ಗೊತ್ತಿರಬೇಕು.
ಪಟ್ಟಣದ ಸಮೀಪದ ಯಲ್ಪರಟಿ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಸಭಾಭವನದಲ್ಲಿ ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಜಿಲ್ಲಾ ಪಂಚಾಯತ್ ಬೆಳಗಾವಿ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಶಿಕ್ಷಕರ ಹನುಮಂತ ನಾವಿ ಅವರ ಸೇವಾ ನಿವೃತ್ತಿ ಅಭಿನಂದನಾ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ಸ್ವಾಗತ ಮತ್ತು ಪ್ರಾಸ್ತಾವಿಕವಾಗಿ ಪ್ರಧಾನ ಗುರುಮಾತೆ ಪಿ ಮಾಲಾ ಮಾತನಾಡಿ, ನಿಮ್ಮ ಅನುಭವದ ಮೂಲಕ ವಿದ್ಯಾರ್ಥಿಗಳಿಗೆ ಅಕ್ಷರದ ಜ್ಞಾನದ ಅಮೃತವನ್ನ ಉಣಬಡಿಸಿ ನಿವೃತ್ತಿಯಾಗುತ್ತಿರುವ ಹನುಮಂತ ನಾವಿಯವರ ಸೇವೆ ನಿಜಕ್ಕೂ ಶ್ಲಾಘನೀಯ. ಆದ್ದರಿಂದ ಅವರ ಮುಂದಿನ ಜೀವನ ಉತ್ತಮ ರೀತಿಯಿಂದ ಸಾಗಲಿ ಎಂದಿದ್ದಾರೆ. ಸುದೀರ್ಘ 33 ವಸಂತಗಳ ಶಿಕ್ಷಕ ಸೇವೆ ಸಲ್ಲಿಸಿ ಹಲವಾರು ವಿದ್ಯಾರ್ಥಿಗಳಿಗೆ ಅಕ್ಷರದಾನ, ಜ್ಞಾನಧಾರೆ ಎರೆದು ದೇಶಕ್ಕೆ ಕೊಡುಗೆ ಕೊಟ್ಟು ನಿವೃತ್ತಿಯಾದ ಹನುಮಂತ ನಾವಿ ದಂಪತಿಗಳಿಗೆ ಶಾಲೆಯ ಪ್ರಧಾನ ಗುರುಗಳು, ಶಿಕ್ಷಕರು, ಶಿಕ್ಷಕಿಯರು ಹಾಗೂ ಸಾರ್ವಜನಿಕರು ಸತ್ಕಾರ ಸಲ್ಲಿಸಿ ಬೀಳ್ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಮಲಕಾರಿ ದಳವಾಯಿ, ರವಿ ಕವಟಕೊಪ್ಪ, ಪ್ರಭು ಶ್ರೀಧರ್ ಚೌಗಲ, ಕಾರ್ಯದರ್ಶಿ ಶ್ರೀಕಾಂತ್ ರಾಯಮಾನೆ, ಹನುಮಂತ ಬಳ್ಳೊಳ್ಳಿ, ನಿರ್ಮಲಾ ಬರಡಗಿ, ಎಂಬಿ ಜಾರಿ ಪಾಟೀಲ, ಆರ್ಆರ್ ಮಣ್ಣೂರ, ಸುಲೇಮಾನ್ ಶೇಖ್ ಉಪಸ್ಥಿತರಿದ್ದರು. ಪಿಎಸ್ ದೊಡ್ಡಮನಿ ನಿರೂಪಿಸಿದ್ರು. ವಿಡಿ ಬಡಿಗೇರು ವಂದಿಸಿದ್ರು.
ಒಳಗೆ ಜಗಳ ಇಲ್ಲ. ನನ್ನ ಪ್ರತಿಯೊಬ್ಬ ವಿದ್ಯಾರ್ಥಿ ಒಂದು ಹಂತಕ್ಕೆ ಮುಟ್ಟಬೇಕು ಅನ್ನತಕ್ಕಂಥ ಒಂದು ಹೃದಯಾಂತರಾಳದ ಅಂತಃಕರಣ ಭಾವ ಮಾತ್ರ ನನಗೆ ಇನ್ನೂವರೆಗೂ, ಇನ್ನು ಮುಂದೂ ಇರ್ತೈತೆ. ಅಂಥ ಭಾವ ಮಾತ್ರ ಇತ್ತು, ಬರೀ ಹೊಡಿಬೇಕಂತೇನಿರಲಿಲ್ಲ. ಸಾಕಷ್ಟು ಸಲ ವಿದ್ಯಾರ್ಥಿಗಳು ಏಳು ಗುರುವಂದನೆಗಳಾದವು. ಆ ಏಳು ಗುರುವಂದನೆಗಳಲ್ಲಿ ನಾನು ಬರೀ ಹೊಡಿದ ಹೇಳ್ತಾರೆ ಜಾಧವ್ ಸರ ಮತ್ತು ನಾನೇ ಸರ್. ನಾವು ಎಷ್ಟು ಹೊಡೆದೀವನ್ನ ಅಂತೇಳಿ ನಮ್ಗೆ ಒಂದಿನ ಆಶ್ಚರ್ಯ. ಯಾವಾಗಲಾದ್ರೂ ಆಶ್ಚರ್ಯ ಆಗ್ತಿರ್ತೈತಿ. ಮತ್ತು ಕಲ್ಲಪ್ಪ ಬಡಿಗೇರಿ ಅಂತೇಳಿ ದೊಡ್ಡ ಫಂಕ್ಷನ್ ನಡೆದೈತಿ. ಅವ ಭಾಷಣ ಹೆಂಗೆ ಪ್ರಾರಂಭ ಮಾಡಿಪ್ಪ ಅಂತಂದ್ರೆ, ಕೈಯಾಗ ಒಂದು ಬಡಿಗೆನ ಕೊಟ್ಟ, ಸರ್ ನಾನು ಬಡಿರೆ ಅಂತ ನಾ ಮಾತಾಡ್ತೀನಿ, ಅನ್ಕತಕ ನಾ ಮಾತಾಡಂಗಿಲ್ಲ. ನಾವು ಜಾಧವ್ ಸರು ಡೆಮೋ ಮಾಡಿ ತೋರಿಸಿದ್ವಿ. ಅಂದ್ರೆ ವಿದ್ಯಾರ್ಥಿಗಳು ನಾವು ಇಷ್ಟೆಲ್ಲ ಕಷ್ಟಗಳನ್ನು ಕೊಟ್ಟರು ಸಹಿತ ತಮ್ಮ ಹೃದಯದಾಗ ನನ್ನನ್ನು ಇಟ್ಕೊಂಡಾರಲ್ಲ, ನಮ್ಮನ್ನು ಇಟ್ಕೊಂಡಾರಲ್ಲ, ನನಗೆ ಭಾಳ ಖುಷಿ ಆಗ್ತದೆ. ನಾವು ಈ ಕೆಲವು ಸಂಬಂಧಗಳನ್ನು ನೋಡೀವಿ. ತಂದೆ ತಾಯಿ ಸಂಬಂಧ, ಸಹೋದರ ಸಂಬಂಧ, ಗುರು ಶಿಷ್ಯರ ಸಂಬಂಧ, ಬಾಲ್ಯದ ಗೆಳೆಯರ ಸಂಬಂಧ, ಸಾಕಷ್ಟು ಸಂಬಂಧಗಳದಾವ. ಅದ್ರಾಗ ಒಂದು ಮೂರು ನೆನಪು ಉಳಿತಾವ ಅನಿಸ್ತೈತಿ. ಪತಿ ಪತ್ನಿಯರ ಸಂಬಂಧ, ಬಾಲ್ಯದ ಗೆಳೆಯರು, ಸ್ನೇಹಿತರಂತೂ ಬಿಟ್ಕೊಡಂಗಿಲ್ಲ. ಅದೊಂದು ಇನ್ನು ಹೆಚ್ಚು ಪ್ರಸಿದ್ಧಿ ಖ್ಯಾತಿಯನ್ನು ತರೋದು ಯಾವಪ್ಪ ಅಂತಂದ್ರೆ ಗುರು ಶಿಷ್ಯರ ಸಂಬಂಧ. ಎಲ್ಲೇ ಹೋಗಲಿ ಒಬ್ಬ ಗುರು ಗುರುತಿಸಲ್ಪಡ್ತಾನಂದ್ರ ಅದಕ್ಕೆ ಕಾರಣ ಅವ್ರ ಶಿಷ್ಯರು, ಅವ್ರ ಶ್ರಮ. ನಾವೇನು ಮಾರ್ಗದರ್ಶನ, ಬ್ರಿಡ್ಜ್ ಕೋರ್ಸ್ ಅಷ್ಟೇ ನಮ್ದು. ಈ ರೋಡ್ದಿಂದ ಆ ರೋಡಿಗೆ ದಾಟಿಸ್ಬಿಡ್ತೀವಿ. ಸಾಕಷ್ಟು ವಿದ್ಯಾರ್ಥಿಗಳು ಏಟ್ತಕ್ಕೆ ಬರ್ತಾರೋ, 10th ಪಾಸಾಗಿ ಹೋಗ್ತಾರೆ. ದಾಟ್ಸೋದಷ್ಟ. ಆ ದಾಟ್ಸೋ ಹೊತ್ನಾಗ ಹೆಂಗೆ ಕೈ ಹಿಡಿದು ದಾಟಿಸ್ತೀವೋ, ಕೊಟ್ಟು ದಾಟಿಸ್ತೀವಿ, ಒಟ್ಟು ದಾಟಿಸ್ಬಿಟ್ಟಿರ್ತೀವಿ. ಅದನ್ನ ಅವ್ರ ಮುಂದೆ ಯಾವ ಮಟ್ಟಕ್ಕೆ ಮುಟ್ತಾರ ಅನ್ನೋದು ಅವ್ರ ಮೇಲೆ ಡಿಪೆಂಡ. ಒಬ್ಬ ಗುರು ಬೆಳಿಬೇಕಾದ್ರ ಅವ್ರ ಶಿಷ್ಯರ ಹೊರತು ಗುರು ಕಾರಣ ಅಲ್ಲ ಅಂತ ನನ್ನ ಅಭಿಪ್ರಾಯ.